ಫಸ್ಟ್ ಟೈಮ್ ನಾನು ರಿಯಲ್ ಆಡಿಯನ್ಸ್ ಜೊತೆ ಸಿನಿಮಾ ನೋಡ್ತಿರೋದು. ಇದೇ ನಮ್ಮ first day first show Anupama theatre ಅಲ್ಲಿ. ಸೊ ಎಲ್ಲರೂ ನಮಗೆ ಚಿಯರ್ ಮಾಡಿದ್ ನೋಡಿ, ವಿಸಲ್ಸ್ ಹೊಡೆದಿದ್ ನೋಡಿ, ನಾನು ಒಂದ್ ಕ್ಷಣ ಕೇಳ್ದೆ ರಘು ಅವ್ರನ್ನ, ಇದು ರಿಯಲ್ ಆಡಿಯನ್ಸ್ ಅಥವಾ ನಮ್ಮ ಟೀಮ್ ಅವರ ಅಂದ್ರೆ, ಇಲ್ಲಿ ಮಾತ್ರ ನಮ್ಮ ಟೀಮ್ ಅವ್ರು ಕೂತಿರೋದು, ಬಾಕಿ ಎಲ್ಲರೂ ರಿಯಲ್ ಆಡಿಯನ್ಸ್ ಅಂತ ಹೇಳಿದಾಗ ನಂಗೆ ಎಷ್ಟು ಖುಷಿ ಆಯ್ತು ಅಂದ್ರೆ ಜನಕ್ಕೆ ಆಕ್ಚುಲಿ ಇಷ್ಟ ಆಗ್ತಿದೆ ಅಂತ. ತುಂಬಾ ಜನ ಬಂದಿದ್ರು ಅಂಡ್ ತುಂಬಾ ಜನ ಹೋಗೋವಾಗ್ಲೂ ನಮ್ಗೆ ಕಂಗ್ರ್ಯಾಚುಲೇಟ್ ಮಾಡಿ ಹೋಗಿದ್ದಾರೆ, ತುಂಬಾ ಚೆನ್ನಾಗಿ ಬಂದಿದೆ ಸಿನಿಮಾ ಅಂತ. ಸೊ ಜನಕ್ಕೆ ಇಷ್ಟ ಆಗಿದೆಯಲ್ಲ, ಅಷ್ಟೇ ನಮಗೆ ಸಮಾಧಾನ.
ಫಸ್ಟ್ ಡೇ ಫಸ್ಟ್ ಆಡಿಯನ್ಸ್ ಜೊತೆ ನೋಡಿ ನೀವು ಕೇಳಿದ್ರಿ ರಿಯಲ್ ಆಡಿಯನ್ಸ್ ನಮ್ಮ ಜನವರ ಅಂತ ಹೇಳ್ಬಿಟ್ಟು. ಸೊ ಆ ಒಂದು ಎಕ್ಸ್ಪೀರಿಯನ್ಸ್ಗೋಸ್ಕರ ಎಲ್ಲ ಆಡಿಯನ್ಸ್ ಕೂಡ ವೆಯ್ಟ್ ಮಾಡ್ತಾರೆ. ಸೊ
ಖಂಡಿತ. ಈಗ ನಂದು ಫಸ್ಟ್ ಸೀನ್ ಸ್ಕ್ರೀನ್ ಅಲ್ಲಿ ಬಂದಾಗ ಯಾವ ತರ ಜನ ಅದಕ್ಕೆ ಹೂ ಅಂತ ಮಾಡಿ ವಿಸಲ್ಸ್ ಹೊಡೆದು, ನಾವು ಸಿನಿಮಾ ಮಾಡೋದೇ ಅದಕ್ಕೋಸ್ಕರ ಇಷ್ಟೆಲ್ಲ ಕಷ್ಟ ಪಡೋದು. ನಾವು ಒಂದ್ ವರ್ಷದಿಂದ ರೋಣ ಮೇಲೆ ಕೆಲಸ ಮಾಡಿದೀವಿ. ಲಾಸ್ಟ್ ಡಿಸೆಂಬರ್ ಅಲ್ಲಿ ಸ್ಟಾರ್ಟ್ ಮಾಡಿದ್ದು, ಈ ನವೆಂಬರ್ಗೆ ಥಿಯೇಟರ್ ಅಲ್ಲಿ ಬರ್ತಿದೆ. ಸೊ ಈ ಒಂದ್ ಇಡೀ ವರ್ಷದ ಪ್ರಯತ್ನ ನಮ್ಗೆ ಇವಾಗ ಸಾರ್ಥಕ ಅನಿಸ್ತಿದೆ, ಜನ ಹೇಗೆ ಅದನ್ನ ಇಷ್ಟಪಡ್ತಿದ್ದಾರೆ ಅಂತ ನೋಡಿ.
ನಿಮ್ಮ ಫ್ಯಾಮಿಲಿ ಮೆಂಬರ್ಸ್, ನಿಮ್ಮ ತಂದೆ ತಾಯಿ ಏನ್ ಹೇಳಿದ್ರು?
ನಮ್ಮ ಅಪ್ಪ ಅಮ್ಮಂಗಂತೂ ತುಂಬಾ ಇಷ್ಟ ಆಯ್ತು. ಯಾಕೆಂದ್ರೆ ಅಮ್ಮಂಗೆ ಏನಾದ್ರು ಒಂದು ಮೀನಿಂಗ್ಫುಲ್ ಸಿನಿಮಾ ನೋಡ್ಬೇಕು ಅನ್ನೋದು. ಸುಮ್ನೆ ಮಾಸ್ ಮಸಾಲ ನಮ್ಮಮ್ಮ ನೋಡಲ್ಲ. ಅಂಥದ್ರಲ್ಲಿ ನಮ್ ಸಿನಿಮಾದಲ್ಲಿ ಒಂದ್ ಮೆಸೇಜ್ ಇದೆ, ಏನೋ ಒಂದು ಸೋಷಿಯಲ್ ಎಲಿಮೆಂಟ್ ಇದೆ, ಏನೋ ಒಂದ್ ಜನಕ್ಕೆ ತಿಳಿಸ್ಕೊಡ್ತೀವಿ ಅಂದಿದ್ದು ನಮ್ಮ ಅಮ್ಮಂಗೆ ತುಂಬಾ ಇಷ್ಟ ಆಯ್ತು. ಪ್ಲಸ್ ಇದು ಒಂದು ಫ್ಯಾಮಿಲಿಗೆ ಸರಿಯಾದಂತ ಸಿನಿಮಾ, ಯಾಕೆಂದ್ರೆ ಕುಟುಂಬದ ಜೊತೆ ಬಂದು ನೀವು ನೋಡ್ಬೋದು, ತುಂಬಾ ಎಂಜಾಯ್ ಮಾಡ್ತೀರಾ. ಯಾವುದೇ ಏಜ್ ಗ್ರೂಪ್ ಅಲ್ಲಿ ಆಗಿರ್ಲಿ ಇಷ್ಟ ಆಗುತ್ತೆ ಜನಕ್ಕೆ ಅಂತ ಆಸ್ಪೆಕ್ಟ್ಸ್ ಇದೆ ನಮ್ಮ ಸಿನಿಮಾದಲ್ಲಿ.
kannada ಆಡಿಯನ್ಸ್ ಏನ್ ಹೇಳ್ತಾರೆ?
kannada ಆಡಿಯನ್ಸ್ ಇಷ್ಟೇ ಹೇಳೋದು, ನಮ್ಮ ಸಿನಿಮಾದಲ್ಲಿ ತುಂಬಾ ಒಳ್ಳೆ ಸಬ್ಜೆಕ್ಟ್ ತಗೊಂಡು ತುಂಬಾ ಒಳ್ಳೆ ರೀತಿಯಲ್ಲಿ ಈ ಸಿನಿಮಾ ಮಾಡಿದೀವಿ. ನಿಮ್ಗೆ ಎಲ್ಲೂ ಬೋರ್ ಆಗಲ್ಲ, ತುಂಬಾ ಫಾಸ್ಟ್ ಆಗಿ ಹೋಗುತ್ತೆ ನಮ್ಮ ಸಿನಿಮಾ. ಸೊ ಜಾತ್ರೆ ಸಾಂಗ್ ಇದೆ, ಆಕ್ಷನ್ ಸೀಕ್ವೆನ್ಸಸ್ ಇದೆ, ಒಂದ್ ಕ್ಯೂಟ್ ಆಗಿರೋ ಲವ್ ಸ್ಟೋರಿ ಇದೆ. ಇದು ಎಲ್ಲದನ್ನು ನೀವು ಖಂಡಿತ ಇಷ್ಟಪಡ್ತೀರಾ. ಥಿಯೇಟರ್ಗೆ ಬಂದು ನಮ್ಮ ಸಿನಿಮಾ ರೋಣ ನೋಡಿ ನಮ್ಗೆ ಸಪೋರ್ಟ್ ಮಾಡಿ. ಫಸ್ಟ್ ಟೈಮ್ ನಾನು ರಿಯಲ್ ಆಡಿಯನ್ಸ್ ಜೊತೆ ಸಿನಿಮಾ ನೋಡ್ತಿರೋದು. ಇದೇ ನಮ್ಮ first day first show Anupama theatre ಅಲ್ಲಿ. ಸೊ ಎಲ್ಲರೂ ನಮಗೆ ಚಿಯರ್ ಮಾಡಿದ್ ನೋಡಿ, ವಿಸಲ್ಸ್ ಹೊಡೆದಿದ್ ನೋಡಿ, ನಾನು ಒಂದ್ ಕ್ಷಣ ಕೇಳ್ದೆ ರಘು ಅವ್ರನ್ನ, ಇದು ರಿಯಲ್ ಆಡಿಯನ್ಸ್ ಅಥವಾ ನಮ್ಮ ಟೀಮ್ ಅವರ ಅಂದ್ರೆ, ಇಲ್ಲಿ ಮಾತ್ರ ನಮ್ಮ ಟೀಮ್ ಅವ್ರು ಕೂತಿರೋದು, ಬಾಕಿ ಎಲ್ಲರೂ ರಿಯಲ್ ಆಡಿಯನ್ಸ್ ಅಂತ ಹೇಳಿದಾಗ ನಂಗೆ ಎಷ್ಟು ಖುಷಿ ಆಯ್ತು ಅಂದ್ರೆ ಜನಕ್ಕೆ ಆಕ್ಚುಲಿ ಇಷ್ಟ ಆಗ್ತಿದೆ ಅಂತ. ತುಂಬಾ ಜನ ಬಂದಿದ್ರು ಅಂಡ್ ತುಂಬಾ ಜನ ಹೋಗೋವಾಗ್ಲೂ ನಮ್ಗೆ ಕಂಗ್ರ್ಯಾಚುಲೇಟ್ ಮಾಡಿ ಹೋಗಿದ್ದಾರೆ, ತುಂಬಾ ಚೆನ್ನಾಗಿ ಬಂದಿದೆ ಸಿನಿಮಾ ಅಂತ. ಸೊ ಜನಕ್ಕೆ ಇಷ್ಟ ಆಗಿದೆಯಲ್ಲ, ಅಷ್ಟೇ ನಮಗೆ ಸಮಾಧಾನ.
ಫಸ್ಟ್ ಡೇ ಫಸ್ಟ್ ಆಡಿಯನ್ಸ್ ಜೊತೆ ನೋಡಿ ನೀವು ಕೇಳಿದ್ರಿ ರಿಯಲ್ ಆಡಿಯನ್ಸ್ ನಮ್ಮ ಜನವರ ಅಂತ ಹೇಳ್ಬಿಟ್ಟು. ಸೊ ಆ ಒಂದು ಎಕ್ಸ್ಪೀರಿಯನ್ಸ್ಗೋಸ್ಕರ ಎಲ್ಲ ಆಡಿಯನ್ಸ್ ಕೂಡ ವೆಯ್ಟ್ ಮಾಡ್ತಾರೆ. ಸೊ
ಖಂಡಿತ. ಈಗ ನಂದು ಫಸ್ಟ್ ಸೀನ್ ಸ್ಕ್ರೀನ್ ಅಲ್ಲಿ ಬಂದಾಗ ಯಾವ ತರ ಜನ ಅದಕ್ಕೆ ಹೂ ಅಂತ ಮಾಡಿ ವಿಸಲ್ಸ್ ಹೊಡೆದು, ನಾವು ಸಿನಿಮಾ ಮಾಡೋದೇ ಅದಕ್ಕೋಸ್ಕರ ಇಷ್ಟೆಲ್ಲ ಕಷ್ಟ ಪಡೋದು. ನಾವು ಒಂದ್ ವರ್ಷದಿಂದ ರೋಣ ಮೇಲೆ ಕೆಲಸ ಮಾಡಿದೀವಿ. ಲಾಸ್ಟ್ ಡಿಸೆಂಬರ್ ಅಲ್ಲಿ ಸ್ಟಾರ್ಟ್ ಮಾಡಿದ್ದು, ಈ ನವೆಂಬರ್ಗೆ ಥಿಯೇಟರ್ ಅಲ್ಲಿ ಬರ್ತಿದೆ. ಸೊ ಈ ಒಂದ್ ಇಡೀ ವರ್ಷದ ಪ್ರಯತ್ನ ನಮ್ಗೆ ಇವಾಗ ಸಾರ್ಥಕ ಅನಿಸ್ತಿದೆ, ಜನ ಹೇಗೆ ಅದನ್ನ ಇಷ್ಟಪಡ್ತಿದ್ದಾರೆ ಅಂತ ನೋಡಿ.
ನಿಮ್ಮ ಫ್ಯಾಮಿಲಿ ಮೆಂಬರ್ಸ್, ನಿಮ್ಮ ತಂದೆ ತಾಯಿ ಏನ್ ಹೇಳಿದ್ರು?
ನಮ್ಮ ಅಪ್ಪ ಅಮ್ಮಂಗಂತೂ ತುಂಬಾ ಇಷ್ಟ ಆಯ್ತು. ಯಾಕೆಂದ್ರೆ ಅಮ್ಮಂಗೆ ಏನಾದ್ರು ಒಂದು ಮೀನಿಂಗ್ಫುಲ್ ಸಿನಿಮಾ ನೋಡ್ಬೇಕು ಅನ್ನೋದು. ಸುಮ್ನೆ ಮಾಸ್ ಮಸಾಲ ನಮ್ಮಮ್ಮ ನೋಡಲ್ಲ. ಅಂಥದ್ರಲ್ಲಿ ನಮ್ಮ ಸಿನಿಮಾದಲ್ಲಿ ಒಂದ್ ಮೆಸೇಜ್ ಇದೆ, ಏನೋ ಒಂದು ಸೋಷಿಯಲ್ ಎಲಿಮೆಂಟ್ ಇದೆ, ಏನೋ ಒಂದ್ ಜನಕ್ಕೆ ತಿಳಿಸ್ಕೊಡ್ತೀವಿ ಅಂದಿದ್ದು ನಮ್ಮ ಅಮ್ಮಂಗೆ ತುಂಬಾ ಇಷ್ಟ ಆಯ್ತು. ಪ್ಲಸ್ ಇದು ಒಂದು ಫ್ಯಾಮಿಲಿಗೆ ಸರಿಯಾದಂತ ಸಿನಿಮಾ. ಯಾಕೆಂದ್ರೆ ಕುಟುಂಬದ ಜೊತೆ ಬಂದು ನೀವು ನೋಡ್ಬೋದು, ತುಂಬಾ ಎಂಜಾಯ್ ಮಾಡ್ತೀರಾ. ಯಾವುದೇ ಏಜ್ ಗ್ರೂಪ್ ಅಲ್ಲಿ ಆಗಿರ್ಲಿ ಇಷ್ಟ ಆಗುತ್ತೆ ಜನಕ್ಕೆ ಅಂತ ಆಸ್ಪೆಕ್ಟ್ಸ್ ಇದೆ ನಮ್ಮ ಸಿನಿಮಾದಲ್ಲಿ.
kannada ಆಡಿಯನ್ಸ್ ಏನು ಹೇಳ್ತಾರೆ?
kannada ಆಡಿಯನ್ಸ್ ಇಷ್ಟೇ ಹೇಳೋದು, ನಮ್ಮ ಸಿನಿಮಾದಲ್ಲಿ ತುಂಬಾ ಒಳ್ಳೆ ಸಬ್ಜೆಕ್ಟ್ ತಗೊಂಡು ತುಂಬಾ ಒಳ್ಳೆ ರೀತಿಯಲ್ಲಿ ಈ ಸಿನಿಮಾ ಮಾಡಿದೀವಿ. ನಿಮ್ಗೆ ಎಲ್ಲೂ ಬೋರ್ ಆಗಲ್ಲ, ತುಂಬಾ ಫಾಸ್ಟ್ ಆಗಿ ಹೋಗುತ್ತೆ ನಮ್ಮ ಸಿನಿಮಾ. ಸೊ ಜಾತ್ರೆ ಸಾಂಗ್ ಇದೆ, ಆಕ್ಷನ್ ಸೀಕ್ವೆನ್ಸಸ್ ಇದೆ, ಒಂದು ಕ್ಯೂಟ್ ಆಗಿರೋ ಲವ್ ಸ್ಟೋರಿ ಇದೆ. ಇದು ಎಲ್ಲದನ್ನು ನೀವು ಖಂಡಿತ ಇಷ್ಟಪಡ್ತೀರಾ. ಥಿಯೇಟರ್ಗೆ ಬಂದು ನಮ್ಮ ಸಿನಿಮಾ ರೋಣ ನೋಡಿ ನಮಗೆ ಸಪೋರ್ಟ್ ಮಾಡಿ.
Thank you.